ನೆದ್ಯ ಜನಪ್ರಿಯ ಸಿನಿತಾರೆಯಾದ Karishma Kapoor ಬಹಳ ದಿನಗಳಿಂದ ಸೆರಿಚಿತ್ರದ ಪರದೆಯಲ್ಲಿ ಮನರಂಜಿಸುತ್ತಿದ್ದಾರೆ. ಅವರು ಹಲವು ಹಿಟ್ ಚಿತ್ರಗಳಲ್ಲಿ ನಟಿಸಿದ್ದು ಅಭಿಮಾನಿಗಳಿಗೆ ಮೆಚ್ಚುಗೆಗೆ ಪಾತ್ರವಾಗಿದೆ. ಪ್ರಸ್ತುತ ಆಗಿದೆ ಅವರು ಚಿತ್ರರಂಗದಲ್ಲಿ ಹೆಚ್ಚು ಸಕ್ರಿಯವಾಗಿಲ್ಲ. ಇದೀಗ Karishma Kapoor ಅವರ ಮಾಜಿ ಪತಿ Sanjay Kapoor 53 ವರ್ಷದ ವಯಸ್ಸಿನಲ್ಲಿ ಹೃದಯ ವಿಜೃಂಭಣೆಯಿಂದ ನಿಧನರಾದ ಸುದ್ದಿ ಹೊರಬಂದಿದೆ. ಈ ಘಟನೆ ಕುರಿತಂತೆ ಹಲವು ಚರ್ಚೆಗಳು ನಡೆಯುತ್ತಿವೆ. Karishma Kapoor ಕರೀನಾ ಕಪೂರ್ ಅವರ ಸಹೋದರಿ. 2001ರಲ್ಲಿ ದೆಹಲಿಯ ಉದ್ಯಮಿ Sanjay Kapoor ಅವರನ್ನು ವಿವಾಹ ಮಾಡಿದರು. ಅವರ ವೈವಾಹಿಕ ಜೀವನವು ಹೆಚ್ಚು ಕಾಲ ಸಾಗಿದೆ. 2005ರಲ್ಲಿ ಬೇರ್ಪಟ್ಟರು. ಆದರೆ ವಿಚ್ಛೇದನ ಪ್ರಕ್ರಿಯೆ 2016ರಲ್ಲಿ ಪುನಃ ಮುಕ್ತಾಯವಾಯಿತು. ವಿಚ್ಛೇದನದ ಜೊತೆಗಷ್ಟೇ ಅಲ್ಲ, ಕರಿಷ್ಮಾ ವಿಚ್ಛೇದನದ ನಂತರವೂ ಅವರ ತಮ್ಮ ವೈಯಕ್ತಿಕ ಜೀವನದ ಉತ್ತಮ ಬದಲುಗಳನ್ನು ಕಂಡುಕೊಂಡಿದ್ದಾರೆ. ಮಗಳು ಮತ್ತು ಮಗನೊಂದಿಗೆ ಸಂತೋಷವಾಗಿ ಜೀವನ ನಡೆಸುತ್ತಿದ್ದಾರೆ. Sanjay Kapoor ಈ ಮೇಲಿಗೆ ಮೂರನೇ ಮದುವೆ ವರಿಸಿಕೊಂಡಿದ್ದಾರೆ. 27ರಲ್ಲಿ ಅವರ ದಾಂಪತ್ಯಕ್ಕೆ ಪ್ರಿಯಾ ಸಚ್ದೇವ್ ಹುಡಿಕೊಟ್ಟಿದ್ದಾರೆ. ಹಲವು ವರ್ಷಗಳ ನಂಟಿನ ಬಳಿಕ ಈ ಮದುವೆ ನಡೆದ ಬಾಲ್ವಾಯಿತು ಎಂಬುದು ಜನಪ್ರಿಯ ವಿಷಯ ಪಗತಿರುತ್ತುಂದೆ. ಅವರ ವಿಚ್ಛೇದನಕ್ಕೆ ಕಾರಣವೇನಿತ್ತು? Karishma Kapoor ತಮ್ಮ ಟೂರಿನಲ್ಲಿ ಹಲವು ಆರೋಪಗಳನ್ನು ಎದುರಿಸಿದ್ದಾರೆ. ಸಂಪೂರ್ಣ ಪರಿಣಾಮವನ್ನು ಅರ್ಥ ಮಾಡಿಕೊಳ್ಳಲು ಇದು ಸೂಕ್ತ ಸಮಯ.